ಎಲ್ಲರಿಗೂ ನಮಸ್ತೆ, ನಾನು Sinchu. Welcome back to my channel. ಇವತ್ತು ಸಿಂಪಲಾಗಿ ಮಾಡ್ಕೋಬಹುದಾದಂಥ ರಸಂ ಮತ್ತು ಅದ್ರ ಜೊತೆ ಕಾಂಬಿನೇಷನ್ ಆಗಿ ಒಂದು ಪೌಡರ್ನ ಹಾಕ್ಕೊಂಡು ಬೀಟ್ರೂಟ್ ಪಲ್ಯನ ಮಾಡ್ಕೋತಾ ಇದ್ದೀನಿ. ಅದು ಹೇಗೆ ಮಾಡ್ಕೊಳ್ಳೋದು ಅಂತ ಮುಂದೆ ನೋಡೋಣ. ಹೀಗೆ ಅವಾಗವಾಗ ಮನಿ ಪ್ಲ್ಯಾಂಟಲ್ಲಿರೋ ನೀರನ್ನೆಲ್ಲ ಚೇಂಜ್ ಮಾಡ್ಕೊಳ್ಳೋದ್ರಿಂದ ಮನಿ ಪ್ಲ್ಯಾಂಟ್ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಸಂಜೆ ಆಗಿತ್ತಲ್ಲ ಅಂತ ಹೇಳಿ ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಶುಂಠಿ ಟೀನ ಮಾಡ್ಕೋತಾ ಇದ್ದೀನಿ. ಯಾಕೋ ಗಂಟಲು ಸರಿಗಿಲ್ಲ ಅಂತ ಅನಿಸ್ತಾ ಇತ್ತು. ನಾನು ಯಾವಾಗಲೂ ಶುಂಠಿ ಟೀ ಮಾಡ್ಕೋಬೇಕಾದ್ರೆ ಒಂದು 4 ಕಾಳು ಮೆಣಸನ್ನ ಹಾಕಿ ಟೀ ಮಾಡ್ಕೋತೀನಿ. ಯಾಕೆಂದರೆ ಗಂಟ್ಲಿಗೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಗೆ ಯಾರಿಗಾದ್ರೂ ಗಂಟಲು ಸರಿಗಿಲ್ಲ ಅನ್ನೋರು ಇದೊಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಈ ಟೀ ಇಷ್ಟ ಆಗ್ಬೋದು. ಟೀ ಎಲ್ಲ ಮುಗೀತು. ಟೀನ ಸೋದಿಸ್ಕೊಂಡು ಅದ್ರ ಜೊತೆ ಸ್ವಲ್ಪ ಕಡಲೆಪುರಿ ತಿನ್ನೋದು ಅಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಅಮ್ಮ ಈಚೆ ಕೂತಿದ್ರು, ಅವ್ರಿಗೂ ಕೂಡ ಟೀ ತೊಗೊಂಡೋಗಿ ಕೊಟ್ಟು ಸಂಜೆ ಟೈಮ್ ಮಾತಾಡ್ತಾ ಟೀ ಕುಡಿತಾ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಸ್ವಲ್ಪ ಮಾತಾಡಿಕೊಂಡು ಕೂತ್ಕೊಳ್ಳೋದು ಅಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಹಾಗೆ ನಾನು ಮತ್ತೆ ಕಿಚನಿಗೆ ಬಂದೆ. ಆಗಲೇ ಹೇಳಿದ್ನಲ್ಲ, ಸಿಂಪಲ್ಲಾಗಿ 10 ನಿಮಿಷದಲ್ಲಿ ಮಾಡ್ಕೋಬೋದಂಥ ರಸಮ್ನ ಹೇಳ್ತೀನಿ ಅಂತ. ಈ ರಸಮ್ ಮಾಡ್ಕೊಳ್ಳೋದಕ್ಕೆ ತುಂಬ ಏನು ಪದಾರ್ಥ ಬೇಡ, ಒಂದು 4 ಪದಾರ್ಥ ಇದ್ದರೆ ನಿಮಗೆ ಸಾಕಾಗುತ್ತೆ. ನಾನು ಮೊದಲಿಗೆ ಇಲ್ಲಿ 4 ಹಣ್ಣು ಟೊಮೊಟೊನ ತೊಗೊಂಡಿದ್ದೀನಿ. ತುಂಬ ಹಣ್ಣಾಗಿರೋ ಹುಳಿ ಟೊಮೊಟೊ ತಗೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಈ ರಸಮ್ನ ಬ್ಯಾಚುಲರ್ಸ್ ಕೂಡ ಟ್ರೈ ಮಾಡ್ಬೋದು. ಹಾಗೆ ನಮ್ಮ ಹತ್ರ ಸ್ವಲ್ಪನೇ ಸ್ವಲ್ಪ ಟೈಮ್ ಇದೆ, ಏನಾದರೂ ಸಾಂಬಾರು ಮಾಡ್ಕೋಬೇಕು ಅನ್ನೋರು ಈ ರಸಮ್ನ ಒನ್ ಟೈಮ್ ನೀವು ಟ್ರೈ ಮಾಡಿ, ಖಂಡಿತವಾಗ್ಲೂ ಇದು ಇಷ್ಟ ಆಗುತ್ತೆ ಮತ್ತು ಸಖತ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಾನಿಲ್ಲಿ 4 ಹುಳಿ ಟೊಮೊಟೊ ಹಣ್ಣನ್ನು ತಗೊಂಡಿದ್ದೀನಿ. ಇದನ್ನು ಒಂದು ಚಿಕ್ಕ ಕುಕ್ಕರಿಗೆ 4 ಭಾಗವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾವು ಇಬ್ಬರೇ ಇರೋದ್ರಿಂದ ನನಗೆ ನಾಲ್ಕು ಟೊಮೊಟೊ ಹಣ್ಣು ಸಾಕು. ನೀವು ಮನೇಲಿ ಜಾಸ್ತಿ ಜನ ಇದ್ದೀರಾ ಅಂತ ಹೇಳಿದ್ರೆ ನೀವು ಜಾಸ್ತಿ ಟೊಮೊಟೊ ಹಣ್ಣನ್ನು ತಗೋಬೋದು. ನಾವು ಇಬ್ಬರೇ ಇರೋದ್ರಿಂದ ನನಗೆ 4 ಟೊಮೊಟೊ ಹಣ್ಣು ಸಾಕು.
ಮತ್ತು ಇದನ್ನು ನೀವು ಈ ಥರ ನೋಡಿ ಕಟ್ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಟೊಮೊಟೊ ಹಣ್ಣು ನೋಡೋಕ್ಕೆ ಚೆನ್ನಾಗಿರುತ್ತೆ, ಒಳಗಡೆ ತುಂಬಾ ಹುಳ ಬಂದಿರುತ್ತೆ ಮತ್ತು ಚೆನ್ನಾಗಿರಲ್ಲ, ಹಾಳಾಗಿರುತ್ತೆ. ಟೊಮೊಟೊಗೆ ಸ್ವಲ್ಪ ಹುಣಸೆಹಣ್ಣು, ಇಷ್ಟು ಹುಣಸೆಹಣ್ಣು ತೊಗೊಂಡ್ರೆ ಸಾಕಾಗುತ್ತೆ. ಅದಕ್ಕೆ ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮೆಣಸು, ಇಷ್ಟನ್ನು ಹಾಕ್ಕೊಂಡು ಒಂದು ಲೋಟ ನೀರು. ಆ ಟೊಮೊಟೊ ಹಣ್ಣು ಇದೆಯಲ್ಲ, ಅದು ಮೇಲ್ಗಡೆ ಬರಬೇಕಷ್ಟೇ, ಮುಳುಗಬೇಕು. ಅದಕ್ಕಿಂತ ಮೇಲ್ಗಡೆ ಬರಂದರೆ ಕುಕ್ಕರಿಂದ ಈಚೆ ಎಲ್ಲ ನೀರು ಬಂದುಬಿಡುತ್ತೆ, ಮತ್ತು ಅದೊಂದು ಎಕ್ಸ್ಟ್ರಾ ಕೆಲಸ ಆಗುತ್ತೆ, ಅದನ್ನೆಲ್ಲ ಒರೆಸ್ತಾ ಕೂತ್ಕೋಬೇಕಾಗತ್ತೆ. ಅದಕ್ಕೆ ಒಂದು ಲೋಟ ನೀರು ಸಾಕಾಗುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ. ಕುಕ್ಕರ್ ಮುಚ್ಚಳನ ಹಾಕಿ ವಿಷಲ್ನ ಹಾಕಿ ನಾನು ಇದನ್ನು ಒಂದು ವಿಷಲ್ ಅಥವಾ ಎರಡು ವಿಷಲ್ ಬರೋಷ್ಟು ಕೂಗಿಸ್ಕೋತೀನಿ. ಒಂದು ವಿಷಲ್ ಸಾಕಾಗ್ಬೋದು. ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ ಎರಡು ವಿಷಲ್ ಬರೋಷ್ಟು ಕೂಗಿಸ್ಕೋತೀನಿ. ಇದು ಬೆಂದಿದೆ, ಈ ಥರ ಆಗಿರುತ್ತೆ, ನೀವು ನೋಡ್ಬೋದು ಇಲ್ಲಿ. ಇಷ್ಟು ಚೆನ್ನಾಗಿ ಬೆಂದಿರಬೇಕಿದು. ಈ ಥರ ಬೇಯಿಸ್ಕೊಂಡು, ನಮ್ಮನೇಲಿ ಸೋಸ್ಕೊಳ್ಳೋ ಅಂಥ ಜಾಲರಿ ಇಲ್ಲ, ಅದಕ್ಕೆ ಏನು ಮಾಡ್ತೀನಿ ಅಂದರೆ ಕುಕ್ಕರಿಗೆ ಸರಿಯಾಗುವಂಥ ತಟ್ಟೆನ ತಗೊಂಡು ಬೇರೊಂದು ಪಾತ್ರೆಗೆ ಆ ನೀರನ್ನ ಸೋದಿಸ್ಕೋತೀನಿ. ಮತ್ತು ಈ ನೀರನ್ನ ಬಿಸಾಕೋ ಹಾಗಿಲ್ಲ, ಇದನ್ನು ಇದೇ ರಸಮ್ಗೆ ಹಾಕಬೇಕಾಗತ್ತೆ. ರಸಮ್ನ ನೀರನ್ನ ಚೆಲ್ಬಿಟ್ರೆ ಅದು ಟೇಸ್ಟೇ ಬರೋದಿಲ್ಲ. ಬೇರೆ ನೀರು ಹಾಕ್ಕೊಳ್ಳೋದ್ರಿಂದ ರಸಮಲ್ಲಿ ಏನು ತೆಗ್ದಿರ್ತೀರಲ್ಲ ಅದೇ ನೀರನ್ನ ಹಾಕ್ಕೋಬೇಕಾಗತ್ತೆ. ಈ ಥರ ಇದು ಬೇಗ ಆರಲಿ ಅಂತ ಹೇಳಿ ಬೇರೆ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ಬಿಡಬೇಕು. ಇಷ್ಟು ಈ ಥರ ಆಗಿರಬೇಕು, ಈ ಥರ ಬೆಂದಿರಬೇಕದು. ಅದು ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ಬಿಟ್ಟು ಇನ್ನೊಂದು ಕಡೆ ನಾನು ಬೀಟ್ರೂಟ್ ಪಲ್ಯನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು 4 ಬೀಟ್ರೂಟ್ಗೆ ನಾನು ಮಾಡ್ಕೋತೀನಿ, ಅಷ್ಟೇ ಸಾಕು, ಒನ್ ಟೈಮ್ಗೆ ಆದರೆ ಸಾಕು. ಮತ್ತು ನಾನು ಬೀಟ್ರೂಟ್ನ ಕಟ್ ಮಾಡಬೇಕಾದ್ರೆ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದಿಲ್ಲ. ಒಬ್ಬೊಬ್ಬರು ಏನು ಮಾಡ್ತಾರೆ ಅಂದರೆ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋತಾರೆ, ಅದು ಬಾಯಿಗೆ ಸಿಗೋದಿಲ್ಲ, ಒಂಥರ ಟೇಸ್ಟ್ ಚೆನ್ನಾಗಿರಲ್ಲ. ನನಗೇನೋ ಅದು ಪರ್ಸ್ನಲಿ ಇಷ್ಟ ಆಗೋದಿಲ್ಲ. ತುಂಬ ಸ್ವಲ್ಪ ದಪ್ಪ ದಪ್ಪಗಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಒಂದು 4 ಬೀಟ್ರೂಟ್ ಆದರೆ ಸಾಕಾಗತ್ತೆ. ಮತ್ತು ಈ ಬೀಟ್ರೂಟ್ಗೆ ನಾನು ಒಂದು ಪೌಡರ್ನ ಹಾಕೋತೀನಿ ಅಂತ ಹೇಳಿದೆ ಅಲ್ವಾ, ಅದು ಏನು ಪೌಡರ್ ಅಂತ ಹೇಳಿದರೆ ಅದು ತಿನ್ನೋಕ್ಕೆ ನಿಮಗೆ ಸೇಮ್ ಹುಚ್ಚೆಳ್ಳು ಗೊತ್ತಲ್ಲ ನಿಮಗೆ, ಹುಚ್ಚೆಳ್ಳು ಪೌಡ್ರ್ ಥರನೇ ಇರುತ್ತೆ. ಕೆಲವೊಬ್ಬರಿಗೆ ಈ ಹುಚ್ಚೆಳ್ಳು ಪೌಡ್ರು ತಿನ್ನೋದು, ಹಾಕೋದು, ಆ ಟೇಸ್ಟು ಕೆಲವೊಬ್ರಿಗೆ ಇಷ್ಟ ಆಗೋದಿಲ್ಲ. ಅಂಥವರು ಈ ಥರ ಒಂದು ಸಲ ಬೀಟ್ರೂಟ್ ಪಲ್ಯನ ಟ್ರೈ ಮಾಡಿ. ಪೌಡರ್ನ ನಾನು ಹೇಗೆ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಈ ವಿಡಿಯೋ ಲಾಸ್ಟಲ್ಲಿ ನಿಮಗೆ ತೋರಿಸಿದ್ದೀನಿ, ನೀವು ನೋಡ್ಬೋದು. ಹಾಗೆ ಟೊಮೊಟೊ ಹಣ್ಣು ಕೂಗಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಅದು ಕಂಪ್ಲೀಟಾಗಿ ಕೂಲಾಗಿದೆ. ಇದನ್ನು ತುಂಬ ಚೆನ್ನಾಗಿ ರುಬ್ಕೋಬೇಕು. ಅಂದರೆ ಈ ಟೊಮೊಟೊ ಸಿಪ್ಪೆ ಆಗಲಿ, ಮತ್ತು ಮೆಣಸು, ಕಾಳುಮೆಣಸು, ಜೀರಿಗೆ ಏನು ಕೂಡ ಬಾಯಿಗೆ ಸಿಗಬಾರ್ದು, ಆ ಥರ ಕಂಪ್ಲೀಟಾಗಿ ರುಬ್ಕೋಬೇಕಾಗುತ್ತೆ. ಒಂದು 10 ನಿಮಿಷ ರುಬ್ಕೊಂಡ್ರೆ ಸಾಕು, ಕಂಪ್ಲೀಟಾಗಿ ಗ್ರೈಂಡ್ ಆಗಿರುತ್ತೆ. ಇವಾಗ ಆಗಲೇ ಎತ್ತಿಟ್ಕೊಂಡಿದ್ನಲ್ಲ ಆ ನೀರಿಗೆ ಈ ಖಾರನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಅಂದರೆ ಸಾಂಬಾರು ನಿಮಗೆ ಗಟ್ಟಿಯಾಗಿರಬೇಕಾ ಅಥವಾ ತೆಳುವಾಗಿರಬೇಕಾ ನೋಡಿಕೊಂಡು ನೀವು ನೀರು ಹಾಕೋಬೇಕಾಗತ್ತೆ.
ಸಿಂಪಲ್ಲಾಗಿ ಒಂದು ಒಗ್ಗರಣೆನ ಮಾಡ್ಕೋತಾ ಇದ್ದೀನಿ. ಮೊದಲು ಒಂದು ಪಾತ್ರೆಗೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಒಂದೆರಡು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು 4ರಿಂದ 5 ಎಸಳು ಜಜ್ಜಿರೋ ಬೆಳ್ಳುಳ್ಳಿನ ಹಾಕ್ಕೊಂಡು ಇದು ಕೆಂಪಗಾಗುವಷ್ಟು ಫ್ರೈ ಮಾಡಿಕೊಂಡು ಆಗಲೇ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಆ ಮಸಾಲೆ ನೀರನ್ನ ಇಲ್ಲಿಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ರಸಮ್ಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿ ಹಾಕ್ಕೊಳ್ಳಿ, ಯಾಕೆಂದರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಈಗ ಪಲ್ಯಕ್ಕೆ ರೆಡಿ ಮಾಡ್ಕೋಬೇಕಂತ ಇದನ್ನು ಒಂದು ಪ್ಲೇಟ್ನ ಮುಚ್ಚಿ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಇದೇ ಕುಕ್ಕರ್ಗೆ ಆಗಲೇ ಬೀಟ್ರೋಟ್ನ ಸ್ವಲ್ಪ ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಇದೇ ಕುಕ್ಕರ್ಗೆ ಹಾಕಿ ಸ್ವಲ್ಪ ನೀರನ್ನ ಹಾಕಿ ಉಪ್ಪನ್ನ ಹಾಕಿ ಬೇಯಲಿಕ್ಕೆ ಇಟ್ಕೋತಾ ಇದ್ದೀನಿ. ಇದು ಒಂದು ಕಡೆ ಬೇಯ್ತಾ ಇರಲಿ. ಆವಾಗಲೇ ಹೇಳಿದ್ನಲ್ಲ ಒಂದು ಪೌಡರ್ನ ಹಾಕಿ ಪಲ್ಯ ಮಾಡ್ಕೋತಾ ಇದ್ದೀನಿ ಅಂತ, ಆ ಪೌಡರ್ನ ಇವಾಗ ರೆಡಿ ಮಾಡ್ಕೊಳ್ಳೋಣ. ಇದು ಬೀಟ್ರೋಟ್ ಪಲ್ಯಕ್ಕೆ ಅಂತ ಮಾತ್ರ ಅಲ್ಲ, ನೀವು ಬೇರೆ ಬೇರೆ ಬೀನೀಸ್ ಪಲ್ಯ ಆಗಿರ್ಬೋದು, ಕಾಳುಗಳ ಪಲ್ಯ ಮಾಡ್ತೀರಲ್ಲ ಅದಕ್ಕೆಲ್ಲ ಈ ಪೌಡರ್ನ ನೀವು ಯೂಸ್ ಮಾಡ್ಬೋದು. ಸೇಮ್ ಹುಚ್ಚೆಳ್ಳು ಪೌಡ್ರ್ ಥರನೇ ಇರುತ್ತೆ, ಟೇಸ್ಟ್ ಎಲ್ಲ ಸೇಮ್ ಒಂದೇ ಇರುತ್ತೆ. ಇದು ಮಾಡ್ಕೊಳ್ಳೋಕ್ಕೆ ಜಾಸ್ತಿ ಟೈಮ್ ಏನು ಬೇಡ, ಒಂದು 10 ನಿಮಿಷ ಇದ್ದರೆ ಸಾಕು. ಮೊದಲು ನೀವು ಒಂದು ಬಾಣಲಿನ ಬಿಸಿ ಮಾಡೋಕೆ ಇಟ್ಕೊಂಡು ಒಂದು 3ರಿಂದ 4 ಸ್ಪೂನ್ ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ಅದು ಕೆಂಪಗಾಗುವಷ್ಟು ಫ್ರೈ ಮಾಡ್ಕೋಬೇಕು. ನೀವು ಜಾಸ್ತಿ ಪ್ರಮಾಣದಲ್ಲೂ ತೊಗೊಂಡು ಫ್ರೈ ಮಾಡ್ಕೋಬೋದು. ನಾನು ಈಗ ಒನ್ ಟೈಮ್ಗೆ ಸಾಕು ಅಂತ ಹೇಳಿ ಸ್ವಲ್ಪನೇ ತೊಗೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನೀವು ಹುರ್ಗಡ್ಲೆನೂ ಕೂಡ ಫ್ರೈ ಮಾಡ್ಕೋಬೇಕು. ನಮ್ಮನೇಲಿ ನಾವು ಹುರ್ಗಡ್ಲೆನ ಪೌಡ್ರ್ ಮಾಡಿ ಇಟ್ಕೊಳ್ಳೋದ್ರಿಂದ ಈಗ ಪೌಡ್ರನ್ನೇ ನಾನು ಕೆಂಪಗಾಗುವಷ್ಟು ಹುರ್ಕೊತೀನಿ. ಒಂದು 3ರಿಂದ 4 ಸ್ಪೂನ್ ಕಡಲೆ ಆದರೆ ಸಾಕು. ಅದನ್ನು ಚೆನ್ನಾಗಿ ಕೆಂಪಾಗುವಷ್ಟು ಹುರ್ಕೋಬೇಕು. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟು ಪ್ರಮಾಣದಲ್ಲಿ ಜೀರಿಗೆ ಮತ್ತು ಹುರ್ಗಡ್ಲೆನ ನೀವು ಫ್ರೈ ಮಾಡಿಕೊಂಡು ಮಿಕ್ಸಿ ಮಾಡ್ಕೋಬೋದು. ಇದು ತುಂಬ ದಿನ ಕೂಡ ಸ್ಟೋರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ತುಂಬ ಕೆಂಪಗಾಗುವಷ್ಟು ಹುರ್ಕೋಬೇಕಾಗುತ್ತೆ. ಇದೆರಡನ್ನ ಸೇರಿ ರುಬ್ಕೊಂಡು ಪೌಡರ್ ಮಾಡ್ಕೋಬೇಕು. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ಪೌಡರ್ ಆಗಬೇಕು. ಮತ್ತು ಈಗ ನಾನು ಇನ್ನೊಂದು ಕಡೆ ಬೀಟ್ರೂಟ್ ಪಲ್ಯನ ಮಾಡ್ಕೊಳ್ಳೋದಕ್ಕೆ ಸಿಂಪಲ್ಲಾಗಿ ಒಗ್ಗರಣೆನ ಮಾಡ್ಕೋತಾ ಇದ್ದೀನಿ. ಒಂದು ಬಾಣಲಿಗೆ 2 ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಮೆಣಸಿನ್ಕಾಯಿ, ಈರುಳ್ಳಿನ ಹಾಕಿ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಹಂತದಲ್ಲಿ ಉಪ್ಪನ್ನು ಹಾಕೋದ್ರಿಂದ ಈರುಳ್ಳಿಗೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಇದೇ ಹಂತದಲ್ಲಿ ನಾನು ಬೀಟ್ರೂಟ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದರಲ್ಲಿರೋ ನೀರೆಲ್ಲ ಹಿಂಗಬೇಕು ಅಷ್ಟು ಫ್ರೈ ಮಾಡಿಕೊಂಡು ಇವಾಗ ಒಂದು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ನೇನು ಪಲ್ಯ ಮುಗೀತು, ಇನ್ನೊಂದು 2 ನಿಮಿಷ ಇದೆ ಪಲ್ಯ ಮುಗೀತು ಅನ್ನೋ ಟೈಮಲ್ಲಿ ಆವಾಗಲೇ ಜೀರಿಗೆ ಮತ್ತು ಕಡಲೆ ಪೌಡ್ರು ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಒಂದು 2ರಿಂದ 3 ಸ್ಪೂನ್ ಸೇರಿಸ್ಕೊಂಡು ಒಂದು 2 ನಿಮಿಷ ಕೈ ಆಡಿಸ್ಕೋಬೇಕಾಗತ್ತೆ. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಪೌಡರ್ನ ಹಾಕ್ಕೊಳ್ಳಿ, ಯಾಕೆಂದರೆ ಫ್ಲೇವರ್ಫುಲ್ಲಾಗಿ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ.
ಬೀಟ್ರೋಟ್ ಪಲ್ಯ ಕೂಡ ರೆಡಿ ಆಯಿತು, ಒಂದು ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ಬಿಸಿ ಬಿಸಿ ಅನ್ನದ ಜೊತೆ ಈ ಟೇಸ್ಟಿಯಾಗಿರೋ ರಸಂ ಮತ್ತು ಬೀಟ್ರೋಟ್ ಪಲ್ಯನ ತಿಂತಾಯಿದ್ರೆ ಎಷ್ಟು ಸೂಪರಾಗಿರುತ್ತಲ್ವ. ನೀವು ಕೂಡ ಮನೇಲಿ ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ಈ ರೆಸಿಪಿ ಇಷ್ಟ ಆಗುತ್ತೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.